ನವಲಗುಂದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಎಂಟುನೂರು ಇಪ್ಪತ್ನಾಲ್ಕು ಪ್ರಕರಣಗಳನ್ನು ಇತ್ಯರ್ಥವಾಗಿವೆ. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸಿವಿಲ್ ವ್ಯಾಜ್ಯಗಳು ಮತ್ತು ಕೌಟುಂಬಿಕ ವ್ಯಾಜ್ಯಗಳನ್ನೊಳಗೊಂಡು ಇತರೆ ಪ್ರಕರಣಗಳನ್ನು ರಾಜಿ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶವಾಗಿದೆ ಎಂದು ದಿವಾಣಿ ನ್ಯಾಯಾಧೀಶರಾದ ನವೀನ ಡಿಸೋಜ ಹೇಳಿದರು. ಅವರು ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸಾರ್ವಜನಿಕರ ಪ್ರಕರಣಗಳ ಇತ್ಯರ್ಥಪಡಿಸಿ ಮಾತನಾಡಿದರು. ವಿವಾದವು ಮನಸ್ಸಿನಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಅದು ಮನಸ್ಸನ್ನು ಕೆಡಿಸುತ್ತದೆ. ಭಿನ್ನಾಭಿಪ್ರಾಯ ಬಿಟ್ಟು ಪ್ರೀತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರೆ ಮತ್ತು ಸ್ವಲ್ಪ ತ್ಯಾಗ ಮಾಡಿದರೆ ತೊಂಬತ್ತು ಪರ್ಸೆಂಟ್ ಕುಟುಂಬ ವಿವಾದಗಳು ಕೊನೆಗೊಳ್ಳುತ್ತವೆ. ಅರ್ಜಿದಾರರೊಂದಿಗೆ ಮಾತನಾಡಲು ಮತ್ತು ಅವರಿಗೆ ಮನವರಿಕೆ ಮಾಡಿಕೊಡಲು ಲೋಕ್ ಅದಾಲತ್ ಒಂದು ವೇದಿಕೆಯಾಗಿದ್ದು, ಪಟ್ಟಣದ ವಕೀಲರು ಉತ್ತಮ ಸಲಹೆಗಾರರು. ಎಷ್ಟೋ ವ್ಯಾಜ್ಯಗಳನ್ನು ಅವರು ಅಂತ್ಯಗೊಳಿಸಿದ್ದಾರೆ. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಐವತ್ತೊಂದು ಸಿವಿಲ್ ಪ್ರಕರಣ, ನಾಲ್ಕು ದರಖಾಸ್ತ ಪ್ರಕರಣ, ಹದಿನೈದು ಚೆಕ್ ಬೌನ್ಸ್ ಪ್ರಕರಣ, ಶೂನ್ಯ ಏಳು ಬ್ಯಾಂಕಿನ ವಸೂಲಾತಿ ಪ್ರಕರಣ, ಶೂನ್ಯ ಎರಡು ರಾಜಿ ಆಗಬಹುದಾದ ಕ್ರಿಮಿನಲ್ ಪ್ರಕರಣ, ಮೂವತ್ತೊಂದು ಜನನ ದಾಖಲಾತಿ ಪ್ರಕರಣ, ಏಳು ಕೌಟುಂಬಿಕ ವಿವಾದಗಳು, ಆರುನೂರ ಎಪ್ಪತ್ತೇಳು ಕಿರುಕುಳ, ಇತರೆ ಚಿಕ್ಕ ಪುಟ್ಟ ಪ್ರಕರಣಗಳು ಸೇರಿ ಒಟ್ಟು ಎಂಟುನೂರು ಇಪ್ಪತ್ನಾಲ್ಕು ಪ್ರಕರಣಗಳನ್ನು ಇತ್ಯರ್ಥವಾಗಿವೆ ಎಂದು ಹೇಳಿದರು. ರಾಷ್ಟ್ರೀಯ ಲೋಕ ಅದಾಲತ್ ಯಶಸ್ವಿಗೆ ಸಹಕರಿಸಿದ ನ್ಯಾಯವಾದಿಗಳ ಸಂಘದ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು, ನ್ಯಾಯಾಲಯದ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. Prajadhwani Kannada News, ನವಲಗುಂದ.